ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾಡೆಲ್ ಕ್ವಶನ್ ಪೇಪರ್ ಎರಡನೇದನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಸ್ಟೇಟ್ ಲೆವೆಲ್ ಪ್ರಿಪರೇಟರಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಆ ಒಂದು ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದೇ ರೀತಿ ಈ ವಿಡಿಯೋನು ಸಹ ಪೂರ್ತಿಯಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಯಾರಿಗೆಲ್ಲ ತುಂಬ ಡಿಫಿಕಲ್ಟ್ ಕನ್ನಡ ಪಾಸ್ ಆಗಬೇಕು ಅನ್ನೋರು, ಸೊ ನಾನು ಆಲ್ರೆಡಿ 5 ಹಾಳೆ ಓದಿ 50 ಅಂಕಗಳನ್ನು ಗಳಿಸಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಅದರ PDF ಸಹ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇದೆ ಮಕ್ಕಳ. ಸೊ ಹೋಗಿ ಡೌನ್ಲೋಡನ್ನು ಮಾಡಿಕೊಂಡು ಆ ವಿಡಿಯೋನು ಸಹ ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಪ್ರಥಮ ಭಾಷೆ ಕನ್ನಡ ಫಸ್ಟ್ ಮೇನ್. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸೊ 6 ಪ್ರಶ್ನೆಗಳಿರ್ತದೆ. ಒಂದನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣ ಅಕ್ಷರಗಳ ಸಂಖ್ಯೆಯನ್ನ ಕೇಳಿದ್ದಾರೆ. ಸೊ ಅಲ್ಪ ಪ್ರಾಣಗಳನ್ನ ನಾವು ಕೌಂಟ್ ಮಾಡ್ತಾ ಹೋದ್ರೆ ಸೊ ನಮಗೆ ಸಿಗುವಂಥವು 10 ಅಲ್ಪ ಪ್ರಾಣ ಅಕ್ಷರಗಳು. ಹಾಗಾಗಿ option C 10 is the right answer. Next ಎರಡನೇ ಪ್ರಶ್ನೆ, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಗುಣಸಂಧಿ, ಜಶ್ವಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ. ಅದು ಜಶ್ವ ಸಂಧಿಗೆ ಬರ್ತದೆ. ದಿಕ್ ಪ್ಲಸ್ ಅಂತ ದಿಗಂತ. ಸೊ ಹಾಗಾಗಿ ಆಪ್ಷನ್ ಬಿ ಜಶ್ವ ಸಂಧಿ ರೈಟ್ ಆನ್ಸರ್. ನೆಕ್ಸ್ಟ್ ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಕೇಳಿದ್ದಾರೆ. ಸೊ ಚತುರ್ಥಿ ವಿಭಕ್ತಿಗೆ ಕಾರಕಾರ್ಥ ನೀವು ಎಲ್ಲ ಕಾರಕಾರ್ಥಗಳನ್ನ ತಿಳ್ಕೊಂಡಿರ್ಬೇಕು ಮಕ್ಕಳ. ಸೊ ಚತುರ್ಥಿ ವಿಭಕ್ತಿಗೆ ಬರುವಂಥದ್ದು ಸಂಪ್ರದಾನ. ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನ ಬಳಸ್ತೀವಿ. ಅದು ಅರ್ಧ ವಿರಾಮ ಚಿಹ್ನೆಯನ್ನೇ ನಾವು ಬಳಸ್ತದ್ದು ಪ್ರತಿ ಉಪವಾಕ್ಯಗಳು ಮುಗಿದಾಗ. ಹಾಗಾಗಿ ಆಪ್ಷನ್ ಸಿ ಅರ್ಧ ವಿರಾಮ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸಾಕು ಪದವು ಈ ಅವ್ಯಯ. ಸೊ ಇಲ್ಲಿ ಸಾಕು ಯಾವ ಅವ್ಯಯಕ್ಕೆ ಬರ್ತದೆ ಕೇಳಿದರೆ, ಸೊ ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಅದು ಸಾಕು ಅನ್ನೋದು ಕ್ರಿಯಾರ್ಥಕ ವ್ಯಯಕ್ಕೆ ಬರುವಂತಹ ಒಂದು ಉದಾಹರಣೆಯಾಗಿದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ದ್ವಂದ್ವ ಸಮಾಸದ ಪದವಿದು. ಅರಮನೆ, ಗಿರಿವನ ದುರ್ಗಗಳು, ಇಮ್ಮಡಿ, ಚಕ್ರಪಾಣಿ. ಸೊ ದ್ವಂದ್ವ ಸಮಾಸಕ್ಕೆ ಬಂದ್ರೆ ಗಿರಿವನ ದುರ್ಗಗಳು ಅದು ದ್ವಂದ್ವ ಸಮಾಸಕ್ಕೆ ಬರ್ತದೆ. ಹಾಗಾಗಿ option B is the right answer. So ಇದಿಷ್ಟು MCQ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಎರಡನೆಯ ಮೇನ್, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ.
ಸೊ ಏಳನೇ ಪ್ರಶ್ನೆ, ತುತ್ತ ತುದಿ ಅನ್ನೋದು ದ್ವಿರುಕ್ತಿಗೆ ಬರ್ತದೆ ಮಕ್ಕಳ. ಸತಿಪತಿ ಅಂತ ಹೇಳೋದು ಜೋಡು ನುಡಿ, ಹಾಗಾಗಿ ಜೋಡು ನುಡಿ ಕರೆಕ್ಟ್ ಆಗಿರೋ ಆನ್ಸರ್. ನೆಕ್ಸ್ಟ್ ವಂದ್ಯ ಅಂತ ಹೇಳಿದ್ರೆ ಬಂಜೆ, ಕುಟಾರ ಅಂತ ಹೇಳಿದ್ರೆ ಕೊಡಲಿ. ಮಾಡನು ನಿಷೇಧಾರ್ಥಕ ಪದ, ಮಾಡಿಯಾನು ಅನ್ನೋದು ಸಂಭವನಾರ್ಥಕ ಪದಕ್ಕೆ ಬರುವಂಥದ್ದು. ನೆನಪು ಅನ್ನೋದು ಕೃದಂತ ನಾಮ, ಜಾಣತನ ಅನ್ನೋದು ತದ್ದಿತ ಅಂತ ಭಾವನಾಮ ಆಗಿರ್ತದೆ. ಸೊ ಹಾಗಾಗಿ ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಿಂದ ಬರ್ತದೆ ಮಕ್ಕಳ. ನೆಕ್ಸ್ಟ್ ಮೂರನೇ ಮೇನ್, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ 7 ಪ್ರಶ್ನೆಗಳು ಬರ್ತದೆ. 11ನೇ ಪ್ರಶ್ನೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಸೊ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡ್ತಾನೋ ಅಂದು ಮನುಷ್ಯನಿಗೆ ಲೆಕ್ಕ ಇಡುವ ಅವಶ್ಯಕತೆ ಉಂಟಾಯಿತು. 12ನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಸೊ ಹಸಿದು ಮಲಗಿದ್ದ ಹುಲಿಯು ವಿಧಿಯ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚಿಸ್ತದೆ. 13ನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ? ಸೊ ಅವರ ದಿನಾಚರಣೆ ನೆನಪಿಗಾಗಿ ಎಂಜಿನಿಯರ್ಸ್ ದಿನಾಚರಣೆಯನ್ನು ಮಾಡಲಾಗ್ತದೆ. 14ನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದಳು? ಸೊ ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಪರಿಮಳದ ಹೂವು, ಮಧುಪರ್ಕ, ರುಚಿಕರ ಹಣ್ಣು, ಹಂಪಲಗಳನ್ನ ಸಂಗ್ರಹಿಸಿದ್ದಳು. ನೆಕ್ಸ್ಟ್ 15ನೇ ಪ್ರಶ್ನೆ, ಕವಿಯು ನೋಡಿದ ಅಡಕೆಯು ತೋಟ ಎಲ್ಲಿದೆ? ಸೊ ಕವಿಯು ನೋಡಿದ ಅಡಕೆಯ ತೋಟ ವನದಂಚಿನಲ್ಲಿದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಸೊ ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬರ್ತಾನೆ. ನೆಕ್ಸ್ಟ್ ಪುಟ್ಟ ಪೋರಿಯು ಅಮ್ಮ ಎಲ್ಲಿ ಮಲಗಿದ್ದಾಳೆ? ಸೊ ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಸೊ ಇದಿಷ್ಟು one word answers questions. Next ನಾಲ್ಕನೇ ಮೇನು, ಕೊಟ್ಟಿರುವ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. 18ನೇ ಪ್ರಶ್ನೆ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸ್ತಾರೆ? ಸೊ ಮದಲಿಂಗನ ಕಣಿವೆಯಲ್ಲಿ ಬರ್ಬೇಕಾದ್ರೆ ಅದು ಕಾಡಿನ ದಾರಿಯಾಗಿರ್ತದೆ. ಆದ್ರೂ ಸಹ ಅಂದು ಬೆಳದಿಂಗಳ ದಿನವಾಗಿತ್ತು. ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿ ನಡೆದರೆ ಊಟದ ಹೊತ್ತಿಗೆ ಊರನ್ನ ಸೇರ್ಕೊಳ್ಬಹುದು. ಬೇಗ ಬೇಗ ನಡೆದರು. ಶಾನುಭೋಗರು ಕಣಿವೆಗೆ ಬರುವ ವೇಳೆಗೆ ರಾತ್ರಿಯಾಗಿತ್ತು. ಹಸಿವಿನ ಜೊತೆಗೆ ಭಯವೂ ಸೇರಿ ಶಾನುಭೋಗರು ಚುರುಕರಾಗಿ ನಡೆಯುತ್ತಿದ್ದರು. ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ? ಸೊ ಅವರ ಕಾಲದಲ್ಲಿ ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ನೆಕ್ಸ್ಟ್ ಪ್ರಯಾಣ ಸೌಲಭ್ಯ ಇವುಗಳೆಲ್ಲ ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಸೊ ಅಯ್ಯೋ, ಈ ಮಹಿಳೆ ಯಾವ ರೀತಿ ಅಪಾಯಕ್ಕೆ ಸಿಲುಕಿದ್ದಾಳೆ, ಈ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ನಾನು ಈಗ ಆ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗ್ತಿದೆ, ಇಂತಹ ಸಂದರ್ಭದಲ್ಲಿ ಈ ಮನೆಯೊಳಗೆ ಯಾವ ರೀತಿ ಕ್ರೌರ್ಯ ನಡೆಯುತ್ತಿದೆ ಎಂಬೆಲ್ಲ ಪ್ರಶ್ನೆಗಳು ಅವನ ಮನದಲ್ಲಿ ಮೂಡ್ತವೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಸೂರ್ಯಮಿತ್ರನ ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು?
ಸೂರ್ಯಮಿತ್ರನೇ ಮಾವನೆಂದು ತಿಳಿದಾಗ ಕಿರಿಯವನಾದ ವಾಯುಭೂತಿ ತಮಗೆ ಸೂರ್ಯಮಿತ್ರನು ಮಾಡಿದ್ದೆಲ್ಲವೂ ಅಪಕಾರವೆಂದೇ ಬಗೆತಾನೆ. ನಾವು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆಯನ್ನಾಗಲಿ ಅಥವಾ ತುಪ್ಪವನ್ನಾಗಲಿ ಮಜ್ಜಿಗೆ ಏನನ್ನೂ ಸಹ ಅವನು ಕೊಡೋದಿಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡುವ ಸಂದರ್ಭದಲ್ಲೂ ಸಹ ತಲೆಗೆ ಹಚ್ಚಲು ಎಣ್ಣೆಯನ್ನಾದರೂ ನೀಡಲಿಲ್ಲ. ತಾನಾದರೂ ದಿವ್ಯವಾದ ಆಹಾರವನ್ನು ಪ್ರತಿದಿನವೂ ನೆಂಟರುಗಳ ಆಳುಗಳ ಜೊತೆ ಉಣ್ಣುತ್ತಿದ್ದನು. ಹಬ್ಬದ ದಿವಸಗಳಲ್ಲಾದರೂ ಇವರಿಗೆ ಊಟ ಹಾಕಿ ಎಂದು ಹೇಳಲಿಲ್ಲ. ಇವನು ಪಂಚಮಹಾಪಾತಕ ಮಾಡಿದನು. ನಮ್ಮನ್ನ 7-8 ವರ್ಷಗಳವರೆಗೆ ಶತ್ರುಗಳಂತೆ ದಂಡಿಸಿದನೆಂದು ವಾಯುಭೂತಿಯು ಕೋಪದಿಂದ ಮನದಲ್ಲಿ ಅಂದುಕೊಳ್ತಾನೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಹಸಿರು ಸಕಲೇಂದ್ರಿಯಗಳನ್ನ ವ್ಯಾಪಿಸಿದೆ ಎಂಬುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಸೊ ಕುವೆಂಪು ಅವರು ಈ ಒಂದು ಇದನ್ನ ಹಸಿರುವನ್ನ ತುಂಬಾ ಚೆನ್ನಾಗಿ ಯಾವ ರೀತಿ ವ್ಯಾಪಿಸಿದೆ ಅಂತ ವರ್ಣಿಸಿದ್ದಾರೆ. ಹಸುರಾದ ಭೂಮಿ, ಆಗಸ, ಮುಗಿಲು, ಗದ್ದೆಯ ಬಯಲು, ಮಲೆ ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ ಇವೆಲ್ಲ ಕಣ್ಣಿಗೆ ಗೋಚರವಾದರೆ ಹೂವಿನ ಕಂಪಿನ ಹಸಿರು, ಮೂಗಿಗೆ ಎಲರಿನ ತಂಪಿನ ಸ್ಪರ್ಶ, ಚರ್ಮಕ್ಕೆ ಹಕ್ಕಿಯ ಕೊರಲಿನ ಚಿಲಿಪಿಲಿ ಗಾನ, ಕಿವಿಗೆ ಶ್ಯಾಮಲ ಸಮುದ್ರದ ಹಸಿರು, ಕವಿಯಾತ್ಮಕ್ಕೆ ರಸಪಾನ ಮೂಡಿದಂತಾದುದು ನಾಲಗೆಗೆ. ಹೀಗೆ ಪ್ರಕೃತಿಯ ಹಸಿರು ಸಕಲ ಇಂದ್ರಿಯಗಳನ್ನು ವ್ಯಾಪಿಸಿದೆ ಎಂದು ಕವಿ ಕುವೆಂಪು ಅವರು ಅರ್ಥಪೂರ್ಣವಾಗಿ ವಿವರಣಿಸಿದ್ದಾರೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯನ್ನ ಏನೆಂದು ಬರೆಯಲಾಗಿದೆ? ಸೊ ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಮಗನಾದ ರಾಮ ಒಬ್ಬನೇ ವೀರನು, ಇದು ಅವನ ಯಾಗದ ಕುದುರೆ, ಇದನ್ನ ತಡೆಯುವ ಸಾಮರ್ಥ್ಯವುಳ್ಳವರು ಯಾರೇ ಆದರೂ ತಡೆಯಲಿ ಎಂದು ಬರೆಯಲಾಗಿತ್ತು. ನೆಕ್ಸ್ಟ್ 24ನೇ ಪ್ರಶ್ನೆ, ಅಂಟು this last ಗ್ರಂಥದ ಸಿದ್ಧಾಂತಗಳು ಏನೇನು? ಸೊ ಗಾಂಧೀಜಿಯವರು ಗ್ರಹಿಸಿದಂತೆ ಅಂಟು this last ಗ್ರಂಥದ ಸಿದ್ಧಾಂತಗಳೆಂದರೆ ಎಲ್ಲರೂ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ. ನೆಕ್ಸ್ಟ್ ವಕೀಲ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈಕಸುಬುಗಾರನ ಜೀವನವೇ ಯೋಗ್ಯವಾದ ಜೀವನ ಅನ್ನೋದು ಸಿದ್ಧಾಂತಗಳಾಗಿದ್ದವು. ನೆಕ್ಸ್ಟ್ 25ನೇ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗೆ ಅಕ್ಕ ಮಹಾದೇವಿಯ ಅಭಿಪ್ರಾಯಗಳು ಏನು? Very important. So ನಾನು ನಿಮಗೆ ಈ ಒಂದು 50 ಅಂಕಗಳ ಪಾಸಿಂಗ್ ಪ್ಯಾಕೇಜನ್ನು ನಾನು ಕೊಟ್ಟಿರೋದ್ರಲ್ಲಿ ಎಷ್ಟು ಪ್ರಶ್ನೆಗಳು ನೋಡಿ ರಿಪೀಟ್ ಆಗಿದೆ, ಹಾಗಾಗಿ ಚೆನ್ನಾಗಿ ಆ ವಿಡಿಯೋವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಅರಿಯದವರೊಡನೆ ಸ್ನೇಹ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ಹೊತ್ತಿಸಿಕೊಂಡಂತೆ, ಬಲ್ಲವರೊಂದಿಗೆ ಸ್ನೇಹ ಮಾಡಿದರೆ ಮೊಸರು ಕಡೆದು ಬೆಣ್ಣೆ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸ್ನೇಹವ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ. ಯಾವುದಾದರೂ ವಸ್ತುವಿಗೆ ಬೆಂಕಿ ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಉಳಿಯುತ್ತದೆ, ಆದರೆ ಕೊಂಬಂತೆ. ಆದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದರೆ ಯಾವ ಶೇಷವೂ ಉಳಿಯಲಾರದು. ಇದು ಭಕ್ತರು ಭಗವಂತನಲ್ಲಿ ಶರಣಾಗುವ ಭಾವವಾಗಿದೆ ಎಂದು ಅಕ್ಕ ಮಹಾದೇವಿ ಹೇಳಿದ್ದಾರೆ. ನೆಕ್ಸ್ಟ್, ಪೈಗಳ ತಾಯಿಯ ಕಾವ್ಯ ರಚನೆಗೆ ಮಾಡಲು ಏಕೆ ವಿರೋಧಿಸಿದಳು? ಸೊ ತುಳುನಾಡಿನ ಸರ್ವಶ್ರೇಷ್ಠ ಯಕ್ಷಗಾನ ಕವಿಯಾದ ಮೂಲ್ಕಿಯ ವಾಸುದೇವ ಪ್ರಭು ಎಂಬುವರು ಬಿಲ್ ಹಬ್ಬವನ್ನ ರಚಿಸುತ್ತಲೇ ಅವರಿಗೆ ಹುಚ್ಚು ಹಿಡಿಯಿತು. ಅನಂತರ ಸಮುದ್ರದ ಮಂಥನವನ್ನ ರಚಿಸಿದ ಮೇಲೆ ಅವರ ಹುಚ್ಚು ಇಳಿಯಿತು. ಅಂದರೆ ಕವನಿಸಿದರೆ ಹುಚ್ಚು ಹತ್ತುತ್ತಾದರೆ ಮನಸಾರೆ ನಂಬಿದ್ದ ಅವರ ತಾಯಿಯು ಅವರನ್ನ ರೇಗಿ ಕವನಿಸುವ ಹುಚ್ಚನ್ನ ಬಿಡಿಸಲೆಂದು ಅವರು ದಂಡಿಸಿದರು. ನೆಕ್ಸ್ಟ್, ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ? ಸೊ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನ್, ಕೊಟ್ಟಿರುವ ಕವಿ ಅಥವಾ ಲೇಖಕರ ಸ್ಥಳ, ಕಾಲ, ಕೃತಿಯೊಂದಿಗೆ ಪ್ರಶಸ್ತಿಯನ್ನ ವಾಕ್ಯ ರೂಪಗಳಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ಪೂತಿ ನರಸಿಂಹಾಚಾರ್ ಮತ್ತೆ ಲಕ್ಷ್ಮೀಶ ಅವರ ಬಗ್ಗೆ ಕೇಳಿದ್ದಾರೆ ಮಕ್ಕಳ. ಸೊ ವಾಕ್ಯ ರೂಪದಲ್ಲಿ ಬರೀರಿ. ಸೊ ಲಕ್ಷ್ಮೀಶ ಅವರು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನವರಿವರು. ಈತರ ಕಾಲ ಕ್ರಿಸ್ತಶಕ 1550. ಈತನಿಗೆ ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಎಂಬ ಹೆಸರುಗಳು ಸಹ ಇದ್ದರೂ ಜೈಮಿನಿ ಭಾರತ ಎಂಬ ಪ್ರಸಿದ್ಧ ಕಾವ್ಯವನ್ನು ರಚಿಸಿದ್ದಾರೆ. ಸೊ ಲಕ್ಷ್ಮೀಶ ಕವಿಗೆ ಉಪಮಲೋಲ, ಕರ್ನಾಟಕ ಕವಿಚೂತನವನ ಚೈತ್ರ ಎಂಬ ಬಿರುದುಗಳು ಇವೆ. ಸೊ ಈ ರೀತಿ ನೀವು ವಾಕ್ಯ ಮಾಡಿ ಬರೆದ್ರೆ 6 ಅಂಕಗಳ ಆ ಒಂದು ಮೇನಲ್ಲಿ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀಲಿಕ್ಕೆ ಹೇಳಿದ್ದಾರೆ. 3 ಅಂಕ ಮಕ್ಕಳ. ಸೊ ನಿಮ್ಗೆ ಇನ್ನೊಂದು ಕ್ಲೂ ಮಕ್ಕಳ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಒಂದು ಲೈನ್ ಅನ್ನ ಕೊಟ್ಟಿದ್ರೆ ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಬರ್ತದೆ. 2 ಲೈನ್ ಇದ್ರೆ ಆಬ್ವಿಯಸ್ಲಿ ಅದು ಕಂದ ಪದ್ಯಕ್ಕೆ ಬಂದಿರ್ತದೆ ಮಕ್ಕಳ. 3 ಲೈನ್ ಇದ್ದಾಗ ನಿಮ್ಗೆ ಷಟ್ಪದಿಗಳಿಗೆ ಹೋಗ್ತದೆ. ಸೊ ಅದು ಬಾಬಿನಿ ಷಟ್ಪದಿ ಇರ್ಬೋದು, ವಾರ್ಧಕ ಷಟ್ಪದಿಗೆ ಇರ್ಬೋದು. ಸೊ ಹಾಗಾಗಿ ಲಘುಗುರು ಹಾಕೋದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ತದನಂತರ ಬರೀರಿ. ಸೊ ಇಲ್ಲಿ 2 ಲೈನ್ಗಳಿದೆ. ಸೊ ಹಾಗಾಗಿ ನಮ್ಗೆ ಇಲ್ಲಿ ಮಾತ್ರೆಗಳನ್ನ ಕೌಂಟ್ ಮಾಡಿ 4 4 ಮಾತ್ರ ಗಣ ಆಗಿರೋದ್ರಿಂದ ಇದು ಒಂದು ಕಂದ ಪದ್ಯ ಆಗಿರ್ತದೆ. ಸೊ ಈ ರೀತಿ ಇಷ್ಟನ್ನ ನೀವು ಮಾಡಿದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕು. 31ನೇ ಪ್ರಶ್ನೆ, ಸೀತೆಯ ಮುಖ ಕಮಲವೋ ಎಂಬಂತೆ ಹರಳಿತು. ಸೊ ಇದು ಒಂದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರ್ತದೆ. ಸೊ ನೀವು ಅಂತೆ ಅಂತ ಬಂದಿದೆ ಅಂದ ತಕ್ಷಣ ನೀವು ಉಪಮಾಲಂಕಾರಕ್ಕೆ ಹೋಗಂಗಿಲ್ಲ ಮಕ್ಕಳು. ಯಾಕೆಂತ ಹೇಳಿದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸೀತೆಯ ಮುಖ ಕಮಲವೇನೋ ಅಂತ ಹೇಳಿ ಭಾವಿಸ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ವರ್ಣಿಸ್ತಾ ಇದ್ದಾರೆ. ಸೊ ಸೀತೆಯ ಮುಖ ಕಮಲದಂತೆ, ಕಮಲಕ್ಕೆ ಹೋಲಿಸ್ತಾ ಇಲ್ಲ ಕಂಪ್ಲೀಟ್ ಆಗಿ, ಆ ರೀತಿ ಅದನ್ನ ಸಂಭಾವಿಸ್ಕೊಂಡು ಹೌದು ಕಮಲ ರೀತಿ ಇರಬಹುದು ಅಂತ ಅನ್ಕೊಂಡು ವರ್ಣಿಸ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರುವಂತದ್ದು ಮಕ್ಕಳ. ಇಲ್ಲಿ ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮನ್ವಯ. ಸೊ ಉಪಮೇಯವಾದ ಸೀತೆಯ ಮುಖವನ್ನ ಉಪಮಾನವಾದ ಕಮಲ ಎಂಬುದಾಗಿ ಸಂಭಾವಿಸಿ ಅಂದ್ರೆ ಕಲ್ಪಿಸಿ ವರ್ಣಿಸಲಾಗಿದೆ. ಹಾಗಾಗಿ ಇದು ಉತ್ಪ್ರೇಕ್ಷ ಅಲಂಕಾರ. ಸೊ ಎಲ್ಲ ಅಲಂಕಾರಗಳನ್ನ ಕಲ್ತ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ಮೈನಿಗೆ ಬರುವಂಥದ್ದು ಗಾದೆಗಳು. ಸೊ ಇಲ್ಲಿ ನಿಮಗೆ 2 ಗಾದೆಗಳಿರ್ತವೆ, ಯಾವ್ದಾದ್ರು ಒಂದನ್ನು ಆಯ್ಕೆ ಮಾಡಿ ಬರೀರಿ. ಮಾತೆ ಮುತ್ತು ಮಾತೆ ಮೃತ್ಯು, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಸೊ 2 ಗಾದೆಗಳಲ್ಲಿ ಒಂದು ಸಿಮಿಲರ್ ಇದೆ ಮಕ್ಕಳ. ಸೊ ಈ 3 ಲೈನ್ಸ್ ಏನಿದೆ ಅಲ್ಲ, ಸೊ ಈ 3 ಲೈನ್ಸ್ ಪ್ರತಿಯೊಂದು ಗಾದೆಗಳಿಗೂ ಸೇಮ್ ಇರ್ತದೆ ಮಕ್ಕಳು. ನೋಡಿ ಇಲ್ಲೂ ಸಹ ಅವರು ಬರ್ದಿದ್ದಾರೆ.
ಸೊ ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿದ್ದು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಸೊ ಅದು ಗಾದೆಗಳ ಬಗ್ಗೆ ಇಂಟ್ರೊಡಕ್ಷನ್. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಯ ಮಹತ್ವವನ್ನು ಸಾರುತ್ತದೆ. ಮಾತೇ ಮುತ್ತು ಮಾತೇ ಮೃತ್ಯು ಎಂಬುದು ಪ್ರಸಿದ್ಧ ಗಾದೆಯಾಗಿದೆ. ಆ ರೀತಿ ಬರೆದು ಆಮೇಲೆ ಆ ಗಾದೆಯನ್ನು ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ಬೇಕು ಮಕ್ಕಳ. ನೋಡಿ, ಇಲ್ಲೂ ಸಹ ಎರಡೂ ಗಾದೆಗಳನ್ನು ಸಂಪೂರ್ಣವಾಗಿ ವಿವರಿಸಲಾಗಿದೆ. ಸೊ ನೀವು ಕಲ್ತಿಲ್ಲ ಅಂತ ಹೇಳಿದ್ರೆ ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಅದಷ್ಟು ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ 9ನೇ ಮೇನಿಗೆ ಬಂದರೆ ಕೊಟ್ಟಿರುವಂತಹ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀಬೇಕು. ಸೊ ಇಲ್ಲಿ 6 ಪ್ರಶ್ನೆಗಳಿರ್ತವೆ, 3 ಅಂಕ ಪ್ರತಿ ಪ್ರಶ್ನೆಗೆ. 33ನೇ ಪ್ರಶ್ನೆ, ಸಿಗುರು ತೆಗೆದೆ ಕಬ್ಬಿನಂತೆ ಉಷ್ಣ ಆಳಿದ ಹಾಲಿನಂತೆ. ಸೊ ಈ ವಾಕ್ಯವನ್ನ ಮರಿಯಪ್ಪ ಭಟ್ಟ ಅವರು ಬರೆದಿರುವಂತಹ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಮತ್ತೆ ಅದರ ಸ್ವಾರಸ್ಯವೇನು ಅಂದ್ರೆ ಕನ್ನಡ ಭಾಷೆ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಹಳಿದ ಅಂದ್ರೆ ಉಷ್ಣ ಕಡಿಮೆಯಾದಂತಹ ಹಾಲಿನಂತೆ ಸುಲಭವೂ ರುಚಿಯುಳ್ಳದು ಅಂತ ಹೇಳಿ ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಿದ್ದಾರೆ. ಸೊ ಈ ರೀತಿ ನೀವು ಸಂದರ್ಭ, ಸ್ವಾರಸ್ಯ ಮತ್ತೆ ಆಯ್ಕೆ, ಆಯ್ಕೆಗೊಂದು ಅಂಕ, ಸಂದರ್ಭಕ್ಕೊಂದು ಅಂಕ, ಸ್ವಾರಸ್ಯಕ್ಕೊಂದು ಅಂಕ ಇರ್ತದೆ. ನೆಕ್ಸ್ಟ್ 34ನೇ ಪ್ರಶ್ನೆ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. ಸೊ ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ ಎರಡನ್ನೂ ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೋಡಿ, ಸಂದರ್ಭ ಇಲ್ಲಿದೆ, ಸ್ವಾರಸ್ಯ ತನಗೆ ಗುಡಿ ಕಟ್ಟುವ ಜನರಿಗೆ ಮನೆ ಇಲ್ಲದ ಮೇಲೆ ತನಗೇಕೆ ಗುಡಿ ಮನೆ ಎಂದು ಗ್ರಾಮ ದೇವತೆ ಹೇಳುವಂತಹ ಈ ಮಾತನ್ನ ಸಮಾನತೆಯ ತತ್ವವನ್ನ ಪ್ರತಿಬಿಂಬಿಸುತ್ತದೆ ಎನ್ನುವುದು ಕವಿಯ ಸ್ವಾರಸ್ಯವಾಗಿದೆ. ಸೊ ಇದನ್ನ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. ಸೊ 3 ಪದ್ಯ ಪಾಠದ ಭಾಗದಿಂದ ಬಂದ್ರೆ 3 ಪಾಠ ಭಾಗದಿಂದ ಬರ್ತದೆ ಗದ್ಯಗಳಿಂದ, ಹಾಗಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ ಮಕ್ಕಳ. 35ನೇ ಪ್ರಶ್ನೆ, ಪಂಡಿತ ಜನಮೆಲ್ಲ ಮೆಚ್ಚಿ ಬಿಚ್ಚಳಿಸಿ. ಸೊ ಈ ವಾಕ್ಯವನ್ನ ಶಿವಕೋಟ್ಯಾಚಾರ್ಯರು ಬರೆದಿರುವಂತಹ ವಡ್ಡಾರಾಧನೆ ಎಂಬ ಕೃತಿಯಿಂದ ಆರಿಸಲಾದ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್, ದಿನಪಸುತಂ ಕೂಲಿಸಿದ ನೆಲನೊಡೆ ಮತ್ತೆ ಪುದುವಾಳ್ತಿ ಪೇನೆ. ಸೊ ಈ ವಾಕ್ಯವನ್ನ ರನ್ನ ಅವರು ಬರೆದಿರುವಂತಹ ಚಲಮನೆ ಮೆರವೆಂ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ. ಸೊ ಇಲ್ಲಿ ಪ್ರತಿಯೊಂದು ಆಯ್ಕೆಗೊಂದು ಅಂಕ, ಸಂದರ್ಭಕ್ಕೊಂದು ಅಂಕ, ಸ್ವಾರಸ್ಯಕ್ಕೊಂದು ಅಂಕ ಇರ್ತದೆ. ಹಾಗಾಗಿ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇವು 3 2 ನಿಮಗೆ, ಸೊ ಇದು ನಿಮಗೆ ಪದ್ಯದಿಂದ ಕೇಳಿರುವಂಥದ್ದು. ನೆಕ್ಸ್ಟು, ಗಂಗಳ ಚೇರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ. ಸೊ ಇದನ್ನ ಗದ್ದಿಗೆ ಮಠ ಅವರು ಬರೆದಿರುವಂತಹ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸಂದರ್ಭ ಮತ್ತೆ ಸ್ವಾರಸ್ಯ ಇಲ್ಲಿದೆ ನೋಡಿ.
ಪಾಸ್ ಮಾಡಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಅಥವಾ ನಿಮ್ಮ ಶಾಲೆಯಲ್ಲೇ ಶಿಕ್ಷಕರು ಕೊಟ್ಟಿರ್ತಾರೆ. ಸೊ ಕ್ವಶನನ್ನು ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 38ನೇ ಪ್ರಶ್ನೆ, ನೊಳವೆಂಗೆ ತಪ್ಪೆ ವರಂ. ಸೊ ಈ ಒಂದು ವಾಕ್ಯವನ್ನ ಪಂಪ ಕವಿಯವರು ಬರೆದಿರುವಂತಹ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆಯ್ದ ಕೆಮ್ಮೆನೆ ಮೀಸೆ ಒತ್ತೇನೆ ಎಂಬ ಒಂದು ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ ಹೇಗಿದೆ. ಸೊ ಇದಿಷ್ಟು ನಿಮಗೆ ಸಂದರ್ಭ ಸಹಿತ ಉತ್ತರಿಸ್ಲಿಕ್ಕಿರ್ತದೆ. 18 ಅಂಕಗಳು. ನೆಕ್ಸ್ಟ್ 10ನೇ ಮೇನಿಗೆ ಬಂದರೆ ಪದ್ಯ ಪೂರ್ತಿ ಮಾಡಲಿಕ್ಕೆ ಇರ್ತದೆ. ಸೊ ಇಲ್ಲಿ 2 ಪದ್ಯಗಳನ್ನು ಕೊಟ್ಟಿರ್ತಾರೆ ಮಕ್ಕಳ. ನಿಮಗೆ ಯಾವುದು ಸರಿಯಾಗಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಬರೀಲಿಕ್ಕೆ ಬರುತ್ತೋ ಆ ಒಂದು ಪದ್ಯವನ್ನು ಆಯ್ಕೆ ಮಾಡಿಕೊಂಡು ಬರೀರಿ, 4 ಅಂಕಗಳು ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ 11ನೇ ಮೇನಿಗೆ ಬಂದರೆ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀಲಿಕ್ಕೆ ಇರ್ತದೆ. ಸೊ ಆ ಪದ್ಯ ಭಾಗದ ಸಾರಾಂಶ ಪ್ರತಿಯೊಂದು ಪದ್ಯದ್ದು ಕಲ್ತ್ಕೊಂಡಿರಿ, ಯಾಕೆಂದರೆ ಯಾವ ಪದ್ಯದಿಂದ ಕೇಳ್ತಾರೆ ಗೊತ್ತಿರೋದಿಲ್ಲ ಮಕ್ಕಳ. ಸೊ ಇಲ್ಲಿ ನಮಗೆ ಸಂಕಲ್ಪ ಗೀತೆಯಿಂದ ಕೇಳಿದ್ದಾರೆ. ಸೊ ಈ 4 ಲೈನನ್ನು ಸೊ ಫಸ್ಟು ನೀವು ಆಯ್ಕೆಯನ್ನು ಬರೀರಿ ಮಕ್ಕಳ, ಯಾವ ಪಾಠದಿಂದ ಯಾರು ಬರೆದಿರೋದು, ತದನಂತರ ಅದರ ಸಾರಾಂಶವನ್ನು ಬರೆದ್ರೆ ನಿಮಗೆ 4 ಅಂಕಗಳು ಈ ಮೇನಿಂದ ಸಿಗ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 12ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಬರೀಲಿಕ್ಕಿರುತ್ತೆ. ಸೊ ಇಲ್ಲಿ 2 ಪ್ರಶ್ನೆಗಳಿರ್ತದೆ. ಸೊ 41ನೇ ಪ್ರಶ್ನೆ, ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿದ ವಿಶೇಷತೆಗಳು ಏನು? ಸೊ ಅವರಲ್ಲಿ ಲಂಡನ್ ನಗರಕ್ಕೆ ಹೋದಾಗ ಏನೆಲ್ಲವನ್ನ ಅವರು ವಿಶೇಷತೆಗಳನ್ನ ಗುರುತಿಸ್ತಾರೆ. ಸೊ ಅದನ್ನು ನೀವು ವಾಕ್ಯ ಪೂರ್ಣವಾಗಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ, ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ಬರೀಬೇಕು. ಎಷ್ಟೋ ಪ್ರಶ್ನೆಗಳಿಗೆ ನೀವು ಆನ್ಸರ್ಸನ್ನು ಕಲ್ತಿರ್ತೀರ, ಅವೆಲ್ಲನೂ ಕವರ್ ಮಾಡಿಕೊಂಡು ನೀಟಾಗಿ ಬರೀರಿ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರದ ಒಂದು ವಿಶೇಷ ಸ್ಮಾರಕ ವಿವರಿಸಿ. ಸೊ ಅಲ್ಲಿ ಅದನ್ನ ಏನಕ್ಕೆ ಆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕವನ್ನು ವಿವರಿಸಿ ಅಂತ ಕೇಳಿದರೆ, ಅಂದ್ರೆ ಅಲ್ಲಿ ಸತ್ತಿರುವಂತಹ ಸಂತರ, ಸಾರ್ವಭೌಮರ ಮತ್ತೆ ಕವಿಪುಂಗಗಳ ಸ್ಮಾರಕವಾಗಿರ್ತದೆ. ಸೊ ಅಲ್ಲಿ ಎಷ್ಟೊಂದ್ರೆ 1000 ವರ್ಷದಷ್ಟು ಪುರಾತನವಾದ ಮಂದಿರವಾಗಿದೆ. ಸೊ ಸತ್ತವರಿಗೋಸ್ಕರನೇ ಸ್ಥಾಪಿತವಾದ ಮತ್ತೆ ಇದಕ್ಕಿಂತ ಘನತರವಾದ ಮಂದಿರವು ಜಗತ್ತಿನಲ್ಲಿ ಇನ್ನೆಲ್ಲಿಯೂ ಇರಲಾರದು. ಸೊ ಹಾಗಾಗಿ ಅದನ್ನ ಸತ್ತವರ ಸ್ಮಾರಕ ಅಂತಲೇ ಕರೀತಾರೆ. ಸೊ ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಅನ್ನ ಮಾಡಿ ಮಕ್ಕಳ. ಸೊ ನಿಮ್ಗಲ್ಲಿಗೆ 4 ಅಂಕ ಸಿಗುತ್ತೆ. ಇನ್ನೊಂದು ನೆಕ್ಸ್ಟ್ ಪ್ರಶ್ನೆ ಇದೆ ಮಕ್ಕಳ, ಹಕ್ಕಿಯನ್ನ ಕಾಲಗತ್ತಿಗೆ ಹೋಲಿಸುತ್ತಾ ಕವಿ ಹೇಗೆ ಹೇಳುತ್ತಿರುವ ಮಾತುಗಳು ಯಾವುವು? ಸೊ ಇಲ್ಲಿ ದ ರಾ ಬೇಂದ್ರೆಯವರು ಯಾವ ರೀತಿ ವರ್ಣಿಸಿದ್ದಾರೆ ಅದನ್ನು ನೀವು ಬರೀರಿ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ನು ಸಹ ಇದೆ. 2 ಪ್ರಶ್ನೆಗಳು ಮಕ್ಕಳ ನಿಮಗೆ. ಹಕ್ಕಿ ಹಾರುತ್ತಿದೆ ನೋಡಿರ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಸಂಪೂರ್ಣವಾಗಿ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರೆದ್ರೆ ನಿಮಗೆ 4 ಅಂಕ ಸಿಗ್ತದೆ. ನೆಕ್ಸ್ಟ್ 13ನೇ ಮೇನು, ಕೆಳಗಿನ ಪದ್ಯ ಭಾಗವನ್ನು ಮನಸ್ಸಿನಲ್ಲೇ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಪದ್ಯ ಭಾಗ ಇರ್ತದೆ ಮಕ್ಕಳ. ಸೊ ಪದ್ಯ ಭಾಗವನ್ನು ಓದ್ಕೊಂಡು ಗದ್ಯ ಭಾಗವನ್ನು ಓದ್ಕೊಂಡು ಆನ್ಸರನ್ನು ಮಾಡಬೇಕಾಗುತ್ತೆ ಮಕ್ಕಳು. ಈಸಿ ಇರುತ್ತೆ, ಅದರೊಳಗಡೆನೆ ಆನ್ಸರ್ಸ್ ಇರ್ತದೆ. ಹಾಗಾಗಿ 4 ಅಂಕ ಈ ಮೇನನ್ನು ಮಿಸ್ ಮಾಡ್ಕೊಳ್ಳೇಬೇಡಿ. ಆ್ಯಂಡ್ ಅದರ ನೆಕ್ಸ್ಟ್ ಬರುವಂಥದ್ದು ನಿಮಗೆ ಪತ್ರ. ಯಾವುದಾದ್ರೂ ಒಂದು ವಿಷಯಕ್ಕೆ ಪತ್ರ ಬರೀಲಿಕ್ಕೆ ಇರ್ತದೆ. ಇಲ್ಲಿ 2 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ನಿಮ್ಮನ್ನು ಬಾಗಲಕೋಟೆಯ ಸಂಜಯ್ ಎಂದು ಭಾವಿಸಿಕೊಂಡು ಹೆಗ್ಗೂಡಿನ ಜಾನಪದ ಲೋಕದ ನಿರ್ದೇಶಕರಿಗೆ ಪ್ರದರ್ಶನದ ಸಮಯ, ವಸತಿ ಬಗ್ಗೆ ಮಾಹಿತಿ ನೀಡುವಂತೆ ಕೋರಿ ಒಂದು ಮನವಿ ಪತ್ರ ಬರೆಯಿರಿ. ಸೊ ಇದು ವ್ಯವಹಾರಿಕ ಪತ್ರ. ಸೊ ಬರಿಬೇಕಾದ್ರೆ ಫಸ್ಟು ಇಂದ ಬರೀರಿ, ಸಂಜಯ್ ಬಾಗಲಕೋಟೆ ಇವರಿಗೆ, ಯಾರಿಗೆ ನಿರ್ದೇಶಕರು ಜನಪದ ಲೋಕ ಹೆಗ್ಗೋಡಿ. ಸೊ ಮಾನ್ಯರೇ ಅಂತ ಬರೆದು ವಿಷಯ ಪ್ರದರ್ಶನದ ಸಮಯ ಮತ್ತೆ ವಸತಿ ಬಗ್ಗೆ ಮಾಹಿತಿ ನೀಡುವರೆಂದು ಕೋರಿ ಅಂತ ಹೇಳಿ. ಸೊ ಸಂಪೂರ್ಣವಾಗಿ ನೀವು ಈ ವಿಷಯವನ್ನ ಬರೆದ್ರೆ ನಿಮಗೆ ಈ ಪ್ಯಾಟ್ರನ್ನಿಗೆ ನಿಮ್ಗೆ ಆಲ್ರೆಡಿ ಅಲ್ಲೇ ಮೇಲ್ಗಡೆಯಿಂದಲೇ 2 ಅಂಕ ಸಿಗುತ್ತೆ, ಇದಕ್ಕೆ 2 ಅಂಕ. ಸೊ ವಂದನೆಗಳೊಂದಿಗೆ ಮತ್ತೆ ಇತಿ ನಿಮ್ಮ ವಿಶ್ವಾಸಿ ಸಂಜೆ ಅಂತ ಹಾಕಿ ದಿನಾಂಕ, ಇದಿಷ್ಟಕ್ಕೆ ನಿಮಗೆ 2 ಅಂಕ ಸಿಗ್ತದೆ. ಹಾಗಾಗಿ ಸಂಪೂರ್ಣವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಅದೇ ಪ್ರಶ್ನೆಗೆ ಸೊ ಅಂಚೆ ವಿಳಾಸ ಗೊತ್ತು ನಿಮಗೆ, ಮತ್ತೆ ಹೊರ ವಿಳಾಸ ಬರೀಲೇಬೇಕಾದ್ನ ಇಂದ ಮತ್ತೆ ಗೆ ಅಂತ ಹೇಳಿ ಬರೀದ್ರೆ ನಿಮಗೆ ಪೂರ್ತಿ ಅಂಕನೇ ಸಿಗೋದು. ಆ್ಯಂಡ್ ಲಾಸ್ಟ್ ಅದಕ್ಕೊಂದು ಆಪ್ಷನ್ ಅನ್ನು ಕೊಟ್ಟು ನಿಮ್ಮನ್ನು ಬಾಗಲಕೋಟೆಯ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿನಿ ಶ್ರೇಯಾ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸುತ್ತಿರುವ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯ ನಿಮ್ಮ ಗೆಳತಿ ದಿವ್ಯಾ ಎಂಬುವಳಿಗೆ ಒಂದು ಪತ್ರವನ್ನು ಬರೆಯಿರಿ. ಸೊ ಫಸ್ಟ್ ನಿಮ್ಮ ಅಡ್ರೆಸ್ಸನ್ನು ಹಾಕಿ ಪ್ರೀತಿಯ ಗೆಳತಿ ಅಂತ ಬರೆದು ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀವು ಆ ಥರ ಹೇಳಿ ಬರೆದು, ತದನಂತರ ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ಗೆಳತಿ ಅಂತ ಹಾಕಿ ಹೊರ ವಿಳಾಸವನ್ನು ಹಾಕಿ ಇಂದ ಮತ್ತೆಗೆ ಎರಡನ್ನ ಸಂಪೂರ್ಣವಾಗಿ ಬರೀಬೇಕು. ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಲಾಸ್ಟ್ ಮೈನ್ ಪ್ರಬಂಧ ಇರ್ತದೆ ಮಕ್ಕಳ, 15 ವಾಕ್ಯಕ್ಕೆ ಕಡಿಮೆ ಇಲ್ಲದಂತೆ ಬರೀಬೇಕು. ಸೊ ಇಲ್ಲಿ ನಮಗೆ 2 ಪ್ರಬಂಧಗಳನ್ನ ಕೊಡ್ತಾರೆ. ಸೊ ಇಲ್ಲಿ ಚಂದ್ರಯಾನ 3 ಅಥವಾ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತ ಹೇಳಿಕೊಟ್ರು ಸಹ ನೀವು ಇದನ್ನು ಸಂಪೂರ್ಣವಾಗಿ ನೀವು ಎಕ್ಸ್ಪ್ಲೇನ್ ಮಾಡಿದೇ ಇರುತ್ತದೆ. ಫಸ್ಟ್ ಪೀಠಿಕೆಯನ್ನು ಬರೀರಿ ಮಕ್ಕಳು. ಸೊ ನೋಡಿ, ವಿಡಿಯೋ ಪಾಸ್ ಮಾಡಿ ಚಂದ್ರಯಾನ 3ರ ಬಗ್ಗೆ ಯಾವ ರೀತಿ ಬರೆಯೋದು ನೋಡ್ಕೊಳ್ಳಿ. ಫಸ್ಟು ಪೀಠಿಕೆಯನ್ನು ಬರೀರಿ, ತದನಂತರ ವಿಷಯ ನಿರೂಪಣೆ. ಸೊ ಅದನ್ನು ಸಂಪೂರ್ಣವಾಗಿ ವಿಷಯವನ್ನು ನಿರೂಪಣೆ ಮಾಡಬೇಕು. ನೆಕ್ಸ್ಟ್ ಉಪಸಂಹಾರ. ಸೊ ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕಗಳು ಆ ಮೇನಲ್ಲಿ ಸಿಗ್ತದೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಪ್ರಾಚ್ಯ ಸ್ಮಾರಕಗಳ ಸ್ಮರಣೆ ಅಂತೇಳಿ, ಸಂರಕ್ಷಣೆ ಅಂತೇಳಿ ಕೇಳಿದ್ದಾರೆ. ಸೊ ಯಾವ ರೀತಿ ನಾವು ಹಳೆಯ ಸ್ಮಾರಕಗಳನ್ನು ಸಂರಕ್ಷಿಸಬೇಕು. ಸೊ ಅದಕ್ಕೆ ಫಸ್ಟು ಪೀಠಿಕೆಯನ್ನು ಬರೀರಿ. ಸೊ ಪೀಠಿಕೆ ಬರೆದ ನಂತರ ವಿಷಯ ನಿರೂಪಣೆಯನ್ನು ಮಾಡಿ. ಸೊ ಇದಿಷ್ಟು ವಿಷಯ ನಿರೂಪಣೆ. ಸೊ ಇದಿಷ್ಟನ್ನ ಬರೀರಿ. ತದನಂತರ ಉಪಸಂಹಾರ. ಸೊ ಇಲ್ಲಿ ನಿಮ್ಮ ಭಾಷಾ ಶೈಲಿನೂ ಸಹ ಬಹಳ ಕೌಂಟ್ ಆಗ್ತದೆ, ಅದಕ್ಕೂ ಒಂದು ಅಂಕ ಇರ್ತದೆ. ಹಾಗಾಗಿ ನೀಟಾಗಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಬರೆದ್ರೆ 100 ಔಟ್ ಆಫ್ 100 ಕನ್ನಡ ಎಕ್ಸಾಮಲ್ಲೂ ಸಹ ನೀವು ಸ್ಕೋರ್ ಮಾಡಬಹುದು, ಕನ್ನಡ ಪತ್ರಿಕೆಯಲ್ಲೂ. ಹಾಗಾಗಿ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನೆರಡು ಕ್ವಶನ್ ಪೇಪರ್ಸ್ಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.